ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ತಿಳ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಈವ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಗೈಸ್. ನೋಡಿ, ಗಿಡ ಎಲ್ಲ ಕ್ಲೀನ್ ಮಾಡಿಸಿದ್ದಾಗಿದೆ. ತುಳಸಿ ಗಿಡ ಬೇರೆ ಸ್ವಲ್ಪ ಒಣಗೋದಂಗೆ ಇವಾಗ ಅದನ್ನು ರಿಮೂವ್ ಮಾಡಿಬಿಟ್ಟು, ಮಣ್ಣೆಲ್ಲ ರಿಮೂವ್ ಮಾಡಿಬಿಟ್ಟು ಬೇರೆ ಗಿಡ ತಂದ್ಬಿಟ್ಟು ನೆಡಬೇಕು. ಸೊ ವೀಳ್ಯದೆಲೆ ಹಂಬು ಮಾತ್ರ ಕಿತ್ತಾಕ್ಸಿಲ್ಲ, ನೆಲೆಲ್ಲ ಕ್ಲೀನ್ ಮಾಡಿಸಿದ್ದೀವಿ. ಹಾಗೆ ಇಲ್ಲೊಂದು ದಾಳಿಂಬೆ ಗಿಡ ಕೂಡ ಹುಟ್ಟಿತ್ತಲ್ವ, ಅದನ್ನು ಊರಿಗೆ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಇಟ್ಟಿದ್ದೀನಿ. ಅಲೋವೆರಾ ಗಿಡ ಒಂದು, ಅವರು ಅಲೋವೆರಾ ಕುಯ್ಕೋತೀನಿ ಅಂತ ಹೇಳಿದ್ರು, ಸೊ ಅದಕ್ಕೋಸ್ಕರ ಇಲ್ಲೇ ಇಟ್ಟಿದ್ದೀನಿ. ಹಾಗೆ ಇವೆರಡು ಪಾಟ್ ಕೂಡ ಇಲ್ಲೇ ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಕಾಂಪೌಂಡ್ ಮೇಕೆ ಇಟ್ಟಿದ್ದೀನಿ ಅವೆರಡು ಪ್ಲಾಂಟ್ಗಳನ್ನ. ಹಾಗೆ ಇನ್ನೊಂದು ಮನಿ ಪ್ಲಾಂಟ್ ಇತ್ತಲ್ಲ, ಅದನ್ನು ಕೂಡ ಅದು ಕಟ್ ಮಾಡಿಸ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಮತ್ತು ಇನ್ನೊಂದು ಇಲ್ಲೊಂದು ಇನ್ನೊಂದು ಮನಿ ಪ್ಲಾಂಟ್ ಇಟ್ಟಿದ್ದೀನಿ. ಹಾಗೆ ಒಂದು ಗುಲಾಬಿ ಗಿಡಕ್ಕೆ ದಬ್ಬೆ ಕೂಡ ಕಟ್ಟಿದ್ದು ಕಟ್ಟಿ ಹೋಗಿದ್ದೆ ಅಂಕಲು. ಬಟ್ಟೆ ಇಷ್ಟು ಒಣಗ ತೊಳೆದು ಒಣಗಾಕಿದೆ. ಈಗ ಇವಾಗ ಒಣಗಿದವ ನೋಡ್ಬಿಟ್ಟು ಇಷ್ಟು ಬಟ್ಟೆನ ತೊಳೆದು ಒಣಗಾಕಿದ್ದೆ, ಇವಾಗ ಒಣಗಿದವೆ. ಚೆನ್ನಾಗಿ ಬಿಸಿಲಿತ್ತು ಇವತ್ತು. ಸೊ ಟೈಮ್ ಬಂದು ಆರು ಇಪ್ಪತ್ತಾಯ್ತಾ ಬಂತು. ಬನ್ನಿ, ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಟ್ಟೆ ಎತ್ಕೊಂಡು ಹೋಗ್ಬಿಟ್ಟು ಅವಾಗ ಒಳಗಡೆ ಹಾಕ್ತೀನಿ, ಆಮೇಲೆ ಮಡ್ಚಿದ್ರಾಯ್ತು ಅಂತ. ಸಾಂಬಾರಿಗೆ ಪಾಲಕ್ ಸೊಪ್ಪು ತೋರಿಸಿದ್ದೀನಿ. ಸಾಂಬಾರು ಏನಾರು ಮಾಡಬೇಕು, ಪಾಲಕ್ಕು ಬೇಳೆ ಏನಾರು ಹಾಕ್ಬಿಟ್ಟು. ನೋಡಿ, ಇಷ್ಟು ಪಾತ್ರೆ ಇದೆ, ಇದನ್ನು ವಾಶ್ ಮಾಡಿಬಿಟ್ಟು ಇಡ್ಲಿ ಪಾತ್ರೆ ನೆನೆಸಿ ಇಡಬೇಕು. ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಸಿಗ್ತೀನಿ ಗಾಯ್ಸ್.
ಡ್ಯೂಟಿ ಮುಗಿಸ್ಕೊಂಡು ಬರುವಾಗ ಸ್ವಲ್ಪ ಸಮೋಸ ಎಲ್ಲ ತಂದಿದ್ದರು. ಮಗಳು ಪಾನಿಪುರಿ ತಗೊಬನ್ನಿ ಅಂತ ಹೇಳಿದ್ಲು. ಸೊ ಅವರು ಸಮೋಸ ತಗೊಬಂದಿದ್ರು. ಸಮೋಸ ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ಟೀ ಎಲ್ಲ ಇಟ್ಕೊ ಕುಡಿದು ಇವಾಗ ಕಿಚನಿಗೆ ಬಂದಿದ್ದೀನಿ. ಸ್ವಲ್ಪ ಸಾಂಬಾರೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು. ಇವತ್ತು ತರಕಾರಿ ಎಲ್ಲ ಬೇಯಿಸ್ಬಿಟ್ಟು ಮಸಾಲೆ ಹಾಕ್ಬಿಟ್ಟು ಆಮೇಲೆ ಒಗ್ಗರಣೆ ಮಾಡಿಬಿಟ್ಟು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನಾನು. ಏನಂದರೆ ಫಸ್ಟು ಕುಕ್ಕರ್ಗೆ ಒಗ್ಗರಣೆ ಹಾಕ್ಬಿಟ್ಟು ತರಕಾರಿ ಎಲ್ಲ ಹಾಕ್ಬಿಟ್ಟು ಮಸಾಲೆ ಹಾಕ್ಬಿಟ್ಟು ಬಿಸಿನೀರೆಲ್ಲ ಹಾಕಿ ಉಪ್ಪು ಹಾಕಿ ಮಾಡ್ತಿದ್ದೆ. ಇದು ಇದೊಂಥರ ಟ್ರೈ ಮಾಡೋಣ, ನೋಡೋಣ ಹೇಗಿರುತ್ತೆ ಅಂತ ಟ್ರೈ ಮಾಡ್ತೀನಿ. ಅದು ಕೂಡ ಸೂಪರ್ ಆ್ಯಂಡ್ ಟೇಸ್ಟಿಯಾಗಿತ್ತು ಗೈ. ಗಳಲ್ಲಿ ತರಕಾರಿ ಸಾಂಬಾರು ಮಾಡ್ತಾರಲ್ಲ, ಆ ರೀತಿ ಮಾಡೋಣ ಅಂತ ಫಸ್ಟೆಲ್ಲ ತರಕಾರಿನ ಬೇಯಿಸೋಕ್ಕಿಟ್ಟಿದ್ದೀನಿ. ಟೊಮೊಟೊ, ಈರುಳ್ಳಿ, ಬೇಳೆ ಮತ್ತು ಹೀರೆಕಾಯಿ, ಮೂಲಂಗಿ ಮತ್ತು ಆಲೂಗೆಡ್ಡೆ ಎಲ್ಲ ಬೇಯಿಸೋಕ್ಕೆ ಇವಾಗ ಬೇಯ್ಸೋಕ್ಕೆ ಬೇಯಿಸಿದ್ದಾದಮೇಲೆ ಬೇಯಿಸಿರುವಂತಹ ಟೊಮೊಟೊ, ಈರುಳ್ಳಿ ಮತ್ತು ಸ್ವಲ್ಪ ತೆಂಗಿನಕಾಯಿನ ಹಾಕಿ ರುಬ್ಬಿಸ್ಕೊಂಡಿದ್ದೀನಿ. ಅದು ರುಬ್ಬಿಸಿದಾದಮೇಲೆ ಸ್ವಲ್ಪ ಹುಳಿ ಪೌಡ್ರು ಹಾಕ್ಬಿಟ್ಟು ಬಿಸಿನೀರಿಗೆ ಹಾಕಿ ಒಂದು ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಕಲಸ್ಬಿಟ್ಟು ಈಗ ಸಾಂಬಾರ್ಗೆ ಹಾಕ್ಕೊಂಡು ರುಬ್ಬಿರುವಂಥ ಮಸಾಲೆ ಕೂಡ ಹಾಕ್ಕೊಂಡು ನಮಗೆ ಎಷ್ಟು ಸಾಂಬಾರು ಕ್ವಾಂಟಿಟಿಲಿ ಬೇಕೋ ಅಷ್ಟು ಸಾಂಬಾರನ್ನ ಗಟ್ಟಿಯಾಗಿ ಬೇಕೋ ತೆಳುವಾಗಿ ಬೇಕೋ ಮಾಡಿಕೊಂಡು ನಾನು ಸ್ವಲ್ಪ ಮುದ್ದೆಗಲ್ವ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬಂದಮೇಲೆ ಉಪ್ಪು ಹಾಕಿ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ರೆಡಿ ಆಯಿತು ಗೈಸ್ ಸಾಂಬಾರು. ಹಾಗೆ ನಾನು ಮಾಡೋದು ತೋರಿಸಿಲ್ಲ, ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ಮಾತ್ರ ನಿಮಗೆ ಹೇಳಿದ್ದೀನಿ. ಹಾಗೆ ಏನಂದರೆ ನಾನು ಜಾ ಸಾಂಬಾರು ಪುಡಿ ಹಚ್ ಸಾಂಬಾರು ಪುಡಿ ಮತ್ತು ಖಾರದ ಪುಡಿನ ಮಟನ್ ಸಾಂಬಾರಿಗೆ ಮಾತ್ರ ಯೂಸ್ ಮಾಡೋದು. ಹುಳಿ ಪೌಡ್ರನ್ನ ತರಕಾರಿ ಸಾಂಬಾರಿಗೆ ಮತ್ತು ಬೇಳೆ ಸಾಂಬಾರಿಗೆ ಯೂಸ್ ಮಾಡ್ಕೋತೀನಿ. ಬೇಳೆ ಸಾಂಬಾರು ಪುಡಿನ
ಹುಳಿ ಸಾಂಬಾರು ಮತ್ತು ಬೇಳೆ ಸಾಂಬಾರಿಗೆ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ನಾನು ಈ ರೀತಿ ಮಾಡ್ಕೊತೀನಿ. ಬನ್ನಿ ವೀಡಿಯೋನ ಕೊನೆವರೆಗೂ ನೋಡಿ.
ಸಾಂಬಾರು ರೈಸ್ ಎಲ್ಲ ಮಾಡಿಟ್ಬಿಟ್ಟು ಸ್ವಲ್ಪ ಹೊತ್ತು ಟಿ ವಿ ಎಲ್ಲ ನೋಡ್ಕೊಂಡು ಬಂದು ಇವಾಗ ಮುದ್ದೆ ಕೂಡ ಒಂದು ಕಡೆ ಮಾಡೋಕ್ಕಿಟ್ಟಿದ್ದೀನಿ. ಹಾಗೆ ಒಂದು ಕಡೆ ಹಪ್ಪಳ ಕೂಡ ಕರಿತಿದ್ದೀನಿ. ಹಾಗೆ ಇದಾಗಿತ್ತು ನೈಟ್ ರೂಟೀನ್, ಸಿಂಪಲ್ ಆಗಿರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Bye bye, take care, love you all, thanks for watching.